ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel Mangala Shimoga. ಇದು ಮನಸ್ಸುಗಳ ಕಥಾಗುಚ್ಛ. ಒಲವಿನ ಆಸರೆ ಮುಂದುವರೆದ ಭಾಗ. ವಿವೇಕ್ ಮತ್ತು ಶಚಿ ಇಬ್ಬರು ಪ್ರೇಮದ ಸಲ್ಲಾಪದಲ್ಲಿ ತೊಡಗಿರ್ತಾರೆ. ಮನೆಯಲ್ಲಿ ಆಳುಗಳು ಮಾಡುತ್ತಾರೆ, ತಂದು ಕೊಡುತ್ತಾರೆ. ಎಲ್ಲೋ ಅಪರೂಪಕ್ಕೆ ಏನಾದರೂ ಬೇಕಾದಾಗ ತಂಗಿ ಕಾಫಿಯನ್ನು ಇನ್ನೇನನ್ನು ಹಿಡಿದು ಬರುತ್ತಾಳೆ. ಅಮ್ಮನ ಉಪಚಾರಕ್ಕೂ ಕೂಡ ಈ ಸಹಜತೆ ಇರಲ್ಲ. ಯಾಕೆ? ಅವಳ ಪ್ರಶ್ನೆಗೆ ಅವಳೇ ಉತ್ತರ ಕಂಡುಕೊಂಡಳು. ನಿಮ್ಮದು ಊಟವಾಯಿತೆ? ಆಯಿತು. ಇಲ್ಲ, ಸುಳ್ಳು ಹೇಳ್ತೀರಿ? ನಿಮಗೆ ಸರಿಯಾಗಿ ಸುಳ್ಳು ಹೇಳಲು ಬರಲ್ಲ. ಹಣ್ಣಾದರೂ ತಿನ್ನಿ. ತಾನೇ ಬಾಗಿ ಹಣ್ಣು ತೆಗೆದುಕೊಳ್ಳಲು ಹೋಗಿ ಮುಗ್ಗರಿಸಿದಂತಾಯಿತು. ಅವನು ಹಿಡಿದುಕೊಳ್ಳದಿದ್ದರೆ ಮಂಚದಿಂದ ಬೀಳುತ್ತಿದ್ದಳು. ಸಂಪೂರ್ಣವಾಗಿ ಅವನ ತೋಳಿನಲ್ಲಿ ಬಂದಿಯಾಗಿದ್ದಾಳೆ. ಹೃದಯಕ್ಕೆ ಮೊದಲ ಮಳೆ ಸುರಿದಂತಾಯಿತು. ಹೀಗೆ ಈ ಬಂಧನದಲ್ಲೇ ಇರಬೇಕೆಂದು ಆಸೆಯಾಯಿತು. ಎಷ್ಟು ಹಿತವಾಗಿದೆ ಈ ಬಂಧನ. ಈ ಬಂಧನದಲ್ಲಿ ಸುಖವಿಲ್ಲವೆಂದವರ್ಯಾರು? ಅವಳು ಹಾಗೆ ಅವನಿಗೆ ಅವನ ವೇದನೆಗೆ ಒರಗಿದಳು. ಕಾಲ ಹೀಗೆ ನಿಲ್ಲಬಾರದೆ? ಅವನಿಗೂ ಹಾಗೆ ಅನಿಸುತ್ತಿದೆ. ಅವರ ಮಧ್ಯದ ಗಂಭೀರ ಮೌನ ಕರಗಿ ರಾಗ ತಾಳ ಪಲ್ಲವಿಗಳ ಸುರಿಮಳೆ ಆಗುತ್ತಿದೆ. ಅದರಲ್ಲಿ ನೆನೆದು ಇಬ್ಬರು ಮನದ ಎಲ್ಲ ಕಲ್ಮಶಗಳನ್ನು ಕಳೆದುಕೊಂಡು ಪುನೀತ ಮನದವರಾಗಿದ್ದಾರೆ. ಪ್ರೇಮರಾಗ ನಿರಂತರವಾಗಿ ಒಬ್ಬರ ಹೃದಯದಿಂದ ಇನ್ನೊಬ್ಬರ ಹೃದಯಕ್ಕೆ ಹರಿಯುತ್ತಿದೆ. ಕಿಟಕಿಯಿಂದ ಒಳಗೆ ತಂಪಾಗಿ ನಗು ನಗುತ್ತಾ ಬಂದ ಚಂದ್ರ ಪ್ರೇಮಿಗಳನ್ನು ನೋಡಿ ನಗುತ್ತಿದ್ದಾನೆ. ನೀವು ಸದಾ ಹೀಗೆ ಇರಿ ಎಂದು ಆಶೀರ್ವದಿಸುವಂತೆ ಕಾಣುತ್ತಿದೆ ಆ ಮನೋಹರ ದೃಶ್ಯ. ನಿರ್ದೇಶಕನ ಮನದಲ್ಲೂ ಈ ದೃಶ್ಯ ಗಾಢವಾಗಿ ನೆಲೆಯೂರಿತು. ಚಂದ್ರ ಪ್ರೇಮಿಗಳ ಪ್ರೇಮಿ, ಅವರ ಮಧ್ಯವರ್ತಿ. ತನ್ನ ಪ್ರೇಮಿಗಳು ಸದಾ ಸುಖವಾಗಿರಲಿ ಎಂದು ತಂಪು ಕಿರಣಗಳನ್ನು ಚೆಲ್ಲಿ ಸದಾ ಅವರನ್ನು ಶಾಂತವಾಗಿಡುತ್ತಾನೆ. ಕಿಟಕಿಯಿಂದ ಚಂದ್ರನನ್ನು ಅವಳಿಗೆ ತೋರಿಸಿ, ಶಚಿ ನೋಡಿ, ಅಲ್ಲಿ ಪ್ರೇಮಿಗಳ ಹೃದಯವಾದ ಆ ತುಂಬ ಚಂದಿರ ಹೇಗೆ ನಮ್ಮ ಪ್ರೇಮಕ್ಕೆ ಸಾಕ್ಷಿಯಾಗಿದ್ದಾನೆ ಎಂದ. ಈ ಮಾತಿನಿಂದ ಅವಳು ನಾಚಿ ತಕ್ಷಣ ಅವನಿಂದ ದೂರ ಸರಿದಳು. ನಾನು ಹೇಳಿದ್ದೆ ತಪ್ಪಾಯಿತು, ಸ್ವರ್ಗದಿಂದ ಕೆಳಗೆ ಬಿದ್ದಂತಾಯಿತು ಎಂದ. ಥೂ, ನಿಮಗೆ ನಾಚಿಕೆ ಇಲ್ಲ. ಪ್ರೀತಿಯಲ್ಲಿ ಎಂತಹ ನಾಚಿಕೆ? ನಾವಿವತ್ತು ನನ್ನ ಮನಸ್ಸನ್ನು ತೆರೆದಿಟ್ಟಿದ್ದೇನೆ, ಅದನ್ನು ನಾಚಿಕೆ ಬಿಟ್ಟವನು ಅಂತೀರಾ? ನೋಡಿ ಆ ಚಂದ್ರ ಹೇಗೆ ನಗ್ತಿದ್ದಾನೆ. ಚಂದ್ರ ಇದ್ದ ಹಾಗೆ ಇರ್ತಾನೆ. ನಗೋರು ಅಳೋರು ಎಲ್ಲ ನಾವೇ. ನೀವು ಮೊದಲು ಹಣ್ಣು ತಿನ್ನಿ, ಇಲ್ಲ ಅಂದರೆ ನನಗೆ ಸಮಾಧಾನವಾಗಲ್ಲ. ನನಗೆ ಹಣ್ಣು ಕಣ್ಣುಗಳು ಎಳೆಯುತ್ತಿವೆ ಎಂದಳು. ಬಹುಶಃ ಇಂಜೆಕ್ಷನ್ ಪ್ರಭಾವವಿರಬೇಕು. ನೀವು ಮಲಗಿ, ನಾನು ಹಣ್ಣು ತಿಂತೇನೆ ಎಂದು ಕಿತ್ತಳೆ ಸಿಪ್ಪೆ ತೆಗೆದು ಅವಳ ಬಾಯಿಗೆ ಒಂದು ತೊಳೆಯ ಕುಸುಮ ತೆಗೆದು ಇರಿಸಿದ. ನೀವು ಕೊಟ್ಟಿದ್ದೀರಾ ಅಂತ ತಿಂದಿದ್ದೇನೆ. ಕಿತ್ತಳೆ ನನ್ನ ಗಂಟಲಿಗೆ ಆಗಲ್ಲ, ಸಾಕು ನೀವು ತಿನ್ನಿ ಎಂದಳು. ನೀವು ಮಲಗಿ. ಅವನು ಹಣ್ಣನ್ನು ಬಾಯಿಗಿರಿಸಿಕೊಂಡ. ಮತ್ತೆ ನೀವು? ಇಲ್ಲೇ ಕುರ್ಚಿ ಮೇಲೆ ಮಲಗ್ತೀನಿ, ನಿಮ್ಮ ಪಕ್ಕದಲ್ಲೇ ಕೂತು ಎಂದ. ನೀವು ತೊಂದರೆ ಸುಮ್ಮನೆ ತಗೋತಿದ್ದೀರಿ, ಇದನ್ನು ನಾನು ಇಷ್ಟಪಟ್ಟು ಮಾಡ್ತಿದ್ದೀನಿ. ನೀವು ಮಲ ಶಚಿ ಮಲಗಿದಳು. ಕಾಲ ಬಳಿ ಇದ್ದ ಹೊದಿಕೆಯನ್ನು ಕತ್ತಿನವರೆಗೆ ಹೊದಿಸಿ ಕುರ್ಚಿ ಮೇಲೆ ಕುಳಿತು ಅವಳ ತಲೆ ಮೇಲೆ ಮೃದುವಾಗಿ ಮಗುವಿಗೆ ತಟ್ಟುವಂತೆ ತಟ್ಟಿದ. ಇಷ್ಟಾದರೂ ತಾಯಿ ಗೊರಕೆ ಹೊಡೆಯುತ್ತಿದ್ದಳು. ಚಂದ್ರ ತೃಪ್ತಿಯಿಂದ ಗಿಡ ಮರ ಹಕ್ಕಿಗಳ ಮೂಲಕ ಕಿಲಕಿಲ ನಗುತ್ತಿದ್ದ. ಮಾರನೇ ದಿನ ಸಂಜೆ ಮನೆಗೆ ಹೋಗಬಹುದೆಂದು ವೈದ್ಯರು ಹೇಳಿದರು. ಒಂದು ವಾರವಾದರೂ ಕಡ್ಡಾಯವಾಗಿ ವಿರಾಮ ಬೇಕೆಂದರು. ಅವಳ ಬಾಂಬೆಯ ಪ್ರೋಗ್ರಾಂ ಕ್ಯಾನ್ಸಲ್ ಆಯಿತು. ಆರೋಗ್ಯ ಚೆನ್ನಾಗಿದ್ರೆ ಅಂತಹ ಬೇಕಾದಷ್ಟು ಸಾವಿರಗಳನ್ನು ದುಡಿಯಬಹುದು. ಅದಕ್ಕಾಗಿ ಯೋಚನೆ ಮಾಡೋ ಅಗತ್ಯವೇ ಇಲ್ಲ ಎಂದ ವಿವೇಕ್. ಸುಲೋಚನಾ ಬೆಳಗ್ಗೆ ತಾನೇ ನಿಂತು ಇಡ್ಲಿ ಚಟ್ನಿ ಸಾಂಬಾರ್ ಮಾಡಿಕೊಂಡು ಕಾಫಿ ತೆಗೆದುಕೊಂಡು ಬಂದು ಬಲವಂತದಿಂದ ತಿನ್ನಿಸಿದಳು. ಲೀಲಾಳಿಗೂ ಕೊಟ್ಟಳು. ಅಮ್ಮ ಹೀಗೆ ತಿಂದರೆ ನಾನೇನ್ ಆಗಬೇಡ? ಸುಲೋಚನಾಳ ಪ್ರೀತಿ ವಾತ್ಸಲ್ಯಗಳ ಮುಂದೆ ಶಚಿ ಕರಗಿ ಹೋದಳು. ಏನೂ ಆಗಲ್ಲ, ದೇಹಕ್ಕೆ ಶಕ್ತಿ ಬಂದಷ್ಟು ಗಂಟಲು ದೃಢವಾಗುತ್ತೆ. ನಾನು ಮೊದಲಿನಿಂದ ನೋಡ್ತಾನೆ ಇದ್ದೀನಲ್ಲ, ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತೀಯ, ನಿಂಗೆ ಬೈದು ಬುದ್ಧಿ ಹೇಳೋರೇ ಇಲ್ಲ. ಈಗಿನ ಹುಡುಗರೇ ಹೀಗೇನೋ ಹುಸಿ ಮುನಸಿನಿಂದ ಗದರಿಸಿದಳು. ಬೆಳಗ್ಗೆ ಕೂಡ ಮನೆಯಿಂದ ಯಾರೂ ಬರಲಿಲ್ಲ. ಲೀಲಾಳೆ ಹೋಗಿ ಫೋನ್ ಮಾಡಿ ಯಾರೂ ಬರೋದು ಬೇಡ, ನಾವೇ ಸಂಜೆ ಬರ್ತೀವಿ, ಇಲ್ಲಿ ವಿಚಾರಿಸ್ಕೊಳ್ಳೋಕೆ ಇದ್ದಾರೆ, ನೀವು ಮನೆ ನೋಡ್ಕೊಳ್ಳಿ ಎಂದು ಕೇಳಿ ಬಂದ ಹೇಳಿ ಬಂದಳು. ವಿವೇಕ್ ಬೆಳಗಿನ ಜಾವ ಮನೆಗೆ ಹೋಗಿ ಸ್ನಾನ ತಿಂಡಿ ಮುಗಿಸಿ ಆಸ್ಪತ್ರೆಗೆ ಬಂದು ಅವಳಿಗೆ ಧೈರ್ಯ ಹೇಳಿ ಡಬ್ಬಿಂಗ್ಗೆ ಹೋದ. ತರುಣ್ ಇನ್ನು ಅನೇಕರು ಬಂದು ಹೋದರು. ಮಧ್ಯಾಹ್ನ ಶುಭ ಊಟ ತಂದಳು. ಯಾಕೆ ಎಲ್ಲ ಇಷ್ಟು ತೊಂದರೆ ತಗೋತೀರಿ? ಸಂಕೋಚದಿಂದ ಹಿಡಿಯಾದಳು ಶಚಿ. ಇದನ್ನು ಯಾರಾದರೂ ತೊಂದರೆ ತೊಂದರೆ ಅಂದುಕೊಳ್ಳುತ್ತಾರಾ ಎಂದಳು ಸುಲೋಚನಾ. ನಮ್ಮ ಮನೆಯಿಂದ ನೇತ್ರ ಯಾರೂ ಬರಲಿಲ್ಲವಲ್ಲ ತಾಯಿಗೆ ಕೇಳಿದಳು ಶಚಿ. ಅವರು ಬರ್ತೀವಿ ಅಂದ್ರು, ನಾನೇ ಬೇಡ ಅಂದೆ. ಇಲ್ಲಿ ನಾವೆಲ್ಲ ಇದೀವಲ್ವಾ, ಹೇಗೋ ಸಂಜೆಗೆ ಮನೆಗೆ ಹೋಗ್ತೀವಲ್ಲ ನಿರಾಳವಾಗಿ ನುಡಿದ ತಾಯಿಯನ್ನು ಆಶ್ಚರ್ಯದಿಂದ ನೋಡಿದಳು. ಸಂಜೆ ಬೇಗ ಡಬ್ಬಿಂಗ್ ಮುಗಿಸಿಕೊಂಡು ಬಂದ ವಿವೇಕ್ ಒಂದು ಒಳ್ಳೆಯ ಸುದ್ದಿ ತಂದ. ಅವನ ಚಿತ್ರ ಅತ್ಯುತ್ತಮ ಪ್ರಾದೇಶಿಕ ಚಿತ್ರವೆಂದು ರಾಷ್ಟ್ರ ಪ್ರಶಸ್ತಿ ಗಳಿಸಿತ್ತು. ಅವಳಿಗೆ ತುಂಬ ಖುಷಿಯಾಯಿತು. ಬಿಡಿಪಾ, ನಮ್ಮ ಚಿತ್ರಗಳು ಒಂದು ಕಡೆ ಪ್ರಶಸ್ತಿ ಗಳಿಸುತ್ತವೆ, ಇನ್ನೊಂದೆಡೆ ಜನಪ್ರಿಯವಾಗಿ ಹಣವನ್ನು ಗಳಿಸುತ್ತವೆ ಎಂದಳು. ಅವನು ಮುಗುಳ್ನಕ್ಕ. ಅವರನ್ನು ಅವರ ಮನೆಗೆ ಬಿಟ್ಟ. ಸ್ವಲ್ಪ ಹೊತ್ತು ಅವಳ ಪಕ್ಕ ಕುಳಿತಿದ್ದು ಎದ್ದು ಹೊರಟ. ನಾಳೆ ಬರ್ತೀರಲ್ಲ ಕೇಳಿದಳು. ಬರ್ತೀನಿ ಎಂದ. ಅವನಿಗೆ ಆಶ್ಚರ್ಯವೆಂದರೆ ಆಸ್ಪತ್ರೆಗೆ ನೋಡಲು ಬರದ ತಂಗಿ ತಮ್ಮ ಅಕ್ಕನನ್ನು ನೋಡುತ್ತಿದ್ದಂತೆ ತಪ್ಪಿಕೊಂಡು ಅತ್ತಿದ್ದು. ಅಕ್ಕ, ನನಗಂತೂ ನಿನ್ನ ಆಸ್ಪತ್ರೆಯಲ್ಲಿ ನೋಡೋ ಧೈರ್ಯನೇ ಇರಲಿಲ್ಲ, ಅದಕ್ಕೆ ಬರಲಿಲ್ಲ ಎಂದು ತಂಗಿ ಕಣ್ಣಲ್ಲಿ ನೀರೋ ನೀರು. ಅಯ್ಯಪ್ಪ, ನಿನ್ನ ಆಸ್ಪತ್ರೆಯಲ್ಲಿ ಕಲ್ಪಿಸಿಕೊಳ್ಳೋಕೂ ನನ್ನಿಂದ ಆಗಲಿಲ್ಲ. ತಮ್ಮ ಕಣ್ಣು ಒರೆಸಿಕೊಂಡಿದ್ದ. ಅದೊಂದು ನಾಟಕದ ದೃಶ್ಯದಂತಿತ್ತು. ನೋಡಿದಿರಾ, ನಮ್ಮನೆಯಲ್ಲಿ ಶಚಿ ಎಂದ್ರೆ ಎಲ್ರಿಗೂ ಪ್ರಾಣ. ಅವಳನ್ನ ಗಂಡನ ಮನೆಗೆ ಕಳಿಸೋದನ್ನ ನೆನೆದ್ರೆ ಎದೆ ಒಡೆದಂತಾಗುತ್ತದೆ. ಲೀಲಾ ಮಕ್ಕಳನ್ನು ಸಮರ್ಥಿಸಿಕೊಂಡಳು. ಇವನು ಯಾವ ಮಾತಿಗೂ ಪ್ರತಿಕ್ರಿಯಿಸಲಿಲ್ಲ. ಅಯ್ಯೋ ಶಚಿ ಎಂದುಕೊಂಡ ಮನಸ್ಸಿನಲ್ಲೇ. ಪ್ರಶಸ್ತಿ ಬಂದ ವಿಚಾರ ಎಲ್ಲರಿಗೂ ಖುಷಿ ತಂದಿದ್ದು ರಾತ್ರಿಯೆಲ್ಲ ಒಂದೆಡೆ ಸೇರಿ ಸಂತೋಷವನ್ನು ಹಂಚಿಕೊಂಡರು. ವಿವೇಕ್ ಮಾತ್ರ ಹೆಚ್ಚು ಕುಡಿಯಲಿಲ್ಲ. ಬೇಗ ಮನೆಗೆ ಬಂದ. ವಿವೇಕ್, ಇನ್ನು ನೀನು ಕುಡಿಯುವುದನ್ನು ಬಿಡಬೇಕು ಅವನನ್ನು ನೋಡುತ್ತಾ ಹೇಳಿದಳು ತಾಯಿ. ಅಮ್ಮ, ಖುಷಿಗೆ ಸ್ವಲ್ಪ ತಗೊಂಡಿದ್ದೀನಿ ಅಷ್ಟೇ. ಎಲ್ಲರೂ ತಗೊಳ್ಳುವಾಗ ನಾನು ತಗೊಳ್ಳದಿದ್ದರೆ ಖುಷಿ ಅಂತ ಈತನೇ ಈಗಿಷ್ಟೇ ತಗೋಬೇಡ, ನನಗೇನು ಇಷ್ಟವಾಗಲ್ಲ ನೋಡು. ನಾಳೆ ಮದುವೆಯಾದ ಮೇಲೆ ಹೆಂಡತಿ ಬೇಜಾರು ಮಾಡಿಕೊಳ್ಳಬಾರದು ಅಂತ. ಅಮ್ಮನಿಗೆ ಬೇಜಾರಾದರೆ ಪರವಾಗಿಲ್ವೋ? ಅಮ್ಮ ಹೇಗೋ ತಡೆದುಕೊಳ್ಳುತ್ತಾರೆ. ಕೆಟ್ಟದಾಗಲಿ ಒಳ್ಳೆಯದಾಗಲಿ, ದುಃಖವಾಗುತ್ತೆ ಖುಷಿಯಾಗುತ್ತೆ, ಎಲ್ಲವನ್ನೂ ನುಂಗಿಕೊಳ್ಳೋದೇ ತಾಯಿಯ ಸ್ವಭಾವ. ಒಳ್ಳೆಯದಾದರೆ ಯಾವ ತಾಯಿಗೆ ಸಂತೋಷವಾಗಲ್ಲ ಹೇಳು ಎಂದಳು. ಅಮ್ಮ ಅಮ್ಮ ನಾನು ಮಿತಿ ಮೀರಿ ಕುಡಿಯಲ್ಲ, ಸ್ವಲ್ಪ ಅದು ಒಂದು ಒಂದು ಪಿಕ್ನಿಕ್ ಪೆಗ್ನಷ್ಟು ಕಂಪನಿ ತಗೊಳ್ಳೋಕೆ ಅವಕಾಶ ಕೊಡಮ್ಮ. ತಾಯಿ ಬಳಿ ಕಾಲ ಬಳಿ ಕುಳಿತು ಅವರ ತೊಡೆ ಮೇಲೆ ತಲೆ ಇರಿಸಿದ. ತುಂಬ ದುಃಖ ದುಃಖವಾಗಲಿ ಹರ್ಷವಾಗಲಿ ಹಾಗೆ ತಾಯಿಯ ತೊಡೆ ಮೇಲೆ ತಲೆ ಇರಿಸಿ ಮಗುವಿನಂತೆ ಮಲಗಿದರೆ ಸಮಾಧಾನ ಅವನಿಗೆ. ಇನ್ನು ಎಳೆ ಮಗು. ತಾಯಿ ಮುತ್ತಿನಿಂದ ಮಗನ ತಲೆ ಸವರಿದಳು. ಅಮ್ಮ, ಬೇಗ ಮನೆಗೆ ಸೊಸೆ ತಂದು ಬಿಡಿ, ಇನ್ನು ಬಿಡುವುದು ಒಳ್ಳೆಯದಲ್ಲ. ಶುಭ ಕಣ್ತುಂಬ ತಾಯಿ ಮಗನ ಪ್ರೀತಿ ವಾತ್ಸಲ್ಯ ನೋಡುತ್ತಾ ಹೃದಯ ತುಂಬಿ ಹೇಳಿದಳು. ಅವರಿಬ್ಬರು ಭೂಮಿ ಭಾವುಕರಾಗಿ ಕಾಣುವರು. ನನ್ನಂತಹ ಪತಿತೆಯನ್ನು ಮನೆಯಲ್ಲಿ ತಂದಿಟ್ಟುಕೊಳ್ಳುವುದೆಂದರೆ ಅಮ್ಮನ ಜೊತೆ ನೀವು ಸೇರಿಕೊಂಡಿದ್ದೀರಾ ಶುಭ. ಮತ್ತೆ ಅಮ್ಮನಿಗೊಂದು ಜೊತೆ ಬೇಡವೇ? ಅಮ್ಮನಿಗೆ ಜೊತೆಯೋ ಮಗನಿಗೆ ಜೊತೆಯೋ? ಒಳ್ಳೆ ಮೂಡ್ನಲ್ಲಿದ್ದ ಅವನು. ಇಬ್ಬರಿಗೂ ಎಂದಳು ಶುಭ ನಗುತ್ತಾ. ಹಾಗಾದ್ರೆ ಹಂಚಿಕೋಬೇಕು ಅಂತೀರಾ ಅಣ್ಣ? ನೀವು ನನಗೆ ಬಹುವಚನದಲ್ಲಿ ಕರಿಬೇಡಿ, ಶುಭ ಅನ್ನಿ ಸಾಕು ಎಂದಳು. ನನಗೆ ಆ ಅಭ್ಯಾಸವೇ ಕಮ್ಮಿ. ಇಲ್ಲ ಅಣ್ಣ, ನೀವು ಹಾಗೆ ಕರೆದರೆ ನಾನು ನಿಮ್ಮ ಮನೆಯವರಲ್ಲಿ ಒಬ್ಬರಾಗಿರಲು ಸಾಧ್ಯ. ಪ್ರಯತ್ನ ಪಡ್ತೀನಿ ಅಂತ. ತಾಯಿಗೆ ಯಾಕೋ ಹಿಂದಿನದೆಲ್ಲ ನೆನಪಾಯಿತು. ಆ ಬಡತನದ ಗಂಡನ ಸಿಡುಕು ಸ್ವಭಾವ, ದ್ವೇಷ, ಮನೆ ಬಿಟ್ಟು ಓಡಿ ಹೋದ ಮಗ, ತಾನಾಗಿ ಗೀತಾಳ ರಾಗಿಣಿಯರ ಸಹಕಾರದಿಂದ ಬೆಳೆಯುತ್ತಾ ಬಂದ ಮಗ, ತಂಗಿ ತಮ್ಮಂದಿರನ್ನು ಒಳ್ಳೆ ಮನೆ ಸೇರಿಸಿ ಬೆಳೆಸಿದ. ಇಂದು ಕರ್ನಾಟಕದಲ್ಲಿ ಮನೆ ಮಾತಾಗಿದ್ದಾನೆ. ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಟ್ಟಿ ನಿರ್ದೇಶಕ ಎಂದು ಖ್ಯಾತಿಗಳಿಸಿದ್ದಾನೆ. ಇಷ್ಟೆಲ್ಲ ಆಗಬೇಕಾದರೆ ತನ್ನ ಕಂದ ಎಷ್ಟು ಬವಣೆ ಪಟ್ಟ. ರೇಖಾ ಅನ್ನೋ ಹೆಣ್ಣು ಜೀ ಇವನ ಜೀವನದಲ್ಲಿ ಬರದಿದ್ದರೆ ಈಗಾಗಲೇ ಮದುವೆಯಾಗಿ ಸುಖವಾಗಿರುತ್ತಿದ್ದ. ಅವಳಿಂದ ಜೀವನ ಹಾಳಾಯಿತು. ಈಗಲೂ ಕೊರಗುತ್ತಾನೆ. ಈಗ ಬೇಡ, ಅವನ ಮದುವೆ ಮಾಡಿ ಮುಗಿಸಿ ಬಿಡಬೇಕು. ನನ್ನ ಕಂದ ಬರೀ ನೋಯುವುದೇ ಆಯಿತು. ಮನಸ್ಸನ್ನು ಬಿಚ್ಚಿ ಹೇಳಿಕೊಳ್ಳೋದೇ ಇಲ್ಲ.
ಒಳಗೊಳಗೆ ನೊಂದುಕೊಳ್ಳುತ್ತಾನೆ. ಇವನ ಜೊತೆ ತರುಣ್ಗೂ ಒಂದು ಜೊತೆ ಮಾಡಬೇಕು. ಅದರ ಯೋಚನೆ ಬಂದಾಗ ವಿವೇಕ್ ಶಿವಾನಿ ಹೇಗೆ ಎಂದು ಕೇಳಿದಳು. ಒಳ್ಳೆಯ ಹುಡುಗಿ, ಮನೆಗಾಗಿ ಕಷ್ಟಪಡ್ತಾಳೆ, ಒಳ್ಳೆ ಭವಿಷ್ಯವಿದೆ. ನಮ್ಮ ಹುಡುಗಿ ಹೇಳಿದರೆ ಹೇಗೆ ಅಂತ ಅವನು ತಲೆ ಎತ್ತಿ ತಾಯಿಯ ಮುಖ ನೆನೆದ. ಎಲ್ಲರ ಒಳ್ಳೆಯದನ್ನು ಚಿಂತಿಸುತ್ತಾಳಮ್ಮ, ಎಷ್ಟು ಒಳ್ಳೆ ಅಮ್ಮ ಎಂದುಕೊಂಡ. ಅವನು ಒಪ್ತಾನಾ ಎಂದ. ನಾನಾಗಲೇ ಒಪ್ಪಿಸಿಯಾಗಿದೆ. ನೀವು ಹೇಳಿದ ಹುಡುಗಿಗೆ ತಾಳಿ ಕಟ್ತೀನಿ ಅಂದಿದ್ದಾನೆ. ಅದಕ್ಕೆ ಕೇಳಿದೆ. ಸ್ವಲ್ಪ ಯೋಚಿಸಿದಾಗ ವಿವೇಕ್ನ ಯೋಚನೆಯನ್ನು ಚೆನ್ನಾಗಿದೆ. ಆ ಹುಡುಗಿ ಮೇಲೆ ಆ ಮನೆಯೇ ನಿಂತಿರೋದ್ರಿಂದ ಅವರನ್ನು ಹೇಳ್ತಾರೋ ಕೇಳಬೇಕು ಅಲ್ಲವೇ? ಈಗವಳಿಗೆ ಒಳ್ಳೆಯ ಸಮಯ. ಮದುವೆಯಾದರೆ ನಮ್ಮ ಲ್ಯಾಂಡ್ನಲ್ಲಿ ಅವರನ್ನು ನಾಯಕಿಯಾಗಿ ಗಣನೆಗೆ ತಗೊಳ್ಳಲ್ಲ. ಅದಕ್ಕೆಲ್ಲ ನೀನಿದೆಯಲ್ಲ. ಹಾಗಂತ ಹುಡುಗಿಯರು ವಯಸ್ಸು ಮನಸ್ಸು ಕಳೆದ ಮೇಲೆ ಮದುವೆಯಾಗೋದಾ? ಮದುವೆಯಾದ ಕ್ಷಣ ಮಕ್ಕಳಾಗಿ ಬಿಡುತ್ತದೆ. ಗರ್ಭಿಣಿಯಾಗಿ ನಟಿಸೋದು ಕಷ್ಟ ಅನ್ನೋದು ನಿಮ್ಮ ಲೆಕ್ಕಾಚಾರ. ತಾಯಿಯಾದ ಎಷ್ಟು ಹೆಣ್ಣು ಮಕ್ಕಳು ಮತ್ತಷ್ಟು ಪ್ರೌಢರಾಗಿ ಪ್ರಬುದ್ಧರಾಗಿ ಸುಂದರಿಯಾಗಿರ್ತಾರೆ. ಅವರಿಗೆ ತಕ್ಕ ಪಾತ್ರಗಳಲ್ಲಿ ಅಭಿನಯಿಸುತ್ತಾರೆ. ಶಿವಾನಿಯು ಅಭಿನಯಿಸಲಿ, ಅದರಲ್ಲಿ ಒಂದಷ್ಟು ಹಣ ತವರಿಗೆ ಕೊಡಲಿ ಎಂದಳು. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಕಾದಂಬರಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಮತ್ತೊಮ್ಮೆ ನಮಸ್ಕಾರಗಳು, ಧನ್ಯವಾದ.